ನಮಸ್ಕಾರ ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ. ಓಂ ಸಕ್ತುಮೆ ವತಿತೌ ನಾ ಪುನಂತ ಯತ್ತಧೀರ ಮನಸಾ ವಾಚಮಕ್ರತ ಅತ್ರ ಸಖಾಯ ಸಖ್ಯಾನಿ ಜಾನತೆ ಭದ್ರೇಶಾಂ ಲಕ್ಷ್ಮೀರ್ನಿಹಿತಾದಿವಾಚೀ. ನನ್ನ ಎಲ್ಲ ಬಂಧುಗಳಿಗೆ, ವೀಕ್ಷಕ ಬಂಧುಗಳಿಗೆ ನನ್ನ ಅನಂತಾನಂತ ಕೋಟಿ ಕೋಟಿ ನಮಸ್ಕಾರಗಳು. ನಾನು ನಿಮ್ಮ ಗುರೂಜಿ ಮಂಜುನಾಥ ಶರ್ಮಾ. ಶ್ರೀ ಏಳು ಮಂದಮ್ಮ ದೇವಿಯ ಕೃಪೆಯಿಂದ ಪ್ರತಿಯೊಬ್ಬ ಭಕ್ತನ ಜೀವನದಲ್ಲಿ ಸಮೃದ್ಧಿ, ಶಾಂತಿ, ಧನಲಾಭ ಉಂಟಾಗಲಿ ಅಂತ ಪ್ರಾರ್ಥನೆ ಮಾಡೋಣ. ಭಕ್ತಜನರೇ, ಇಂದು ನಾವು ತುಲಾರಾಶಿ ಬಗ್ಗೆ ಮಾತನಾಡೋಣ. ಬಹಳ ಜನರು ಹೇಳುವ ಪ್ರಶ್ನೆ ಏನು ಕೇಳ್ತಾರೆ ಅಂದರೆ, ಗುರುಗಳೇ, ನನ್ನ ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ, ಏನು ಮಾಡಿದರೂ ಕೊನೆಯಲ್ಲಿ ಖಾಲಿ ಖಾಲಿ. ಇದಕ್ಕೆ ಹಿನ್ನೆಲೆಯಲ್ಲಿ ಕೇವಲ ಒಂದು ಕಾರಣವಲ್ಲ, ಅನೇಕ ಕಾರಣಗಳಿದೆ. ಅದ್ಯಾವುದು? ತುಲಾರಾಶಿಯವರಿಗೆ ಹಣ ನಿಲ್ಲದೆ ಇರ್ತಕ್ಕಂಥ ಪ್ರಮುಖ ಕಾರಣಗಳು ಏನಪ್ಪ ಅಂದರೆ, ವ್ಯಯಸ್ಥಾನ ಬಲವಾಗಿರುವುದು. ಅಂದರೆ ತುಲಾರಾಶಿ ಇದರ ವ್ಯಯಸ್ಥಾನಾಧಿಪತಿ ಬುಧ. ಬುಧನ ಸ್ಥಿತಿ ದುರ್ಬಲವಾಗಿದ್ದರೆ ಹಣ ಹರಿದು ಹೋಗುತ್ತೆ ಅಂತ. ಈ ಚಂಚಲ ಮನೋಭಾವ, ಏನಾದರೂ ಹೊಸದನ್ನು ಪ್ರಯತ್ನಿಸುವ ಒಂಥರ ಆಸೆ ಇವರಿಗೆ. ಹೀಗಾಗಿ ಉಳಿತಾಯಕ್ಕಿಂತ ಖರ್ಚು ಹೆಚ್ಚು ಅಂತಲೇ ಹೇಳ್ಬೋದು. ಅತಿಯಾದ ಸಾಮಾಜಿಕ ಜೀವನ, ಸ್ನೇಹ, ಆತಿಥ್ಯ ಮತ್ತು ಇತರ ಬೇರೆಯವರ ಹಿತಕ್ಕಾಗಿ ಹಣ ವ್ಯಯ ಮಾಡತಕ್ಕಂಥ ಒಂದು ಪ್ರವೃತ್ತಿ ಇವರಲ್ಲಿ ಸಾಮಾಜಿಕ ಕಳಕಳಿ ಜಾಸ್ತಿಯಿಂದ ವ್ಯಯ ಆಗ್ತಕ್ಕಂಥದ್ದು. ಲೋಭ ಮತ್ತು ಮೋಹ ಏನು, ಈ ಅಲಂಕಾರ, ಸೌಂದರ್ಯ, ಹೊಸ ವಸ್ತುಗಳ ಮೇಲೆ ನೋಡಿದ ತಕ್ಷಣ ಒಂಥರ ಆಸಕ್ತಿ ಹೆಚ್ಚಾಗ್ತಕ್ಕಂಥದ್ದು. ಆ ಥರ ಕೆಲವರಿಗೆ ಈ ತುಲಾರಾಶಿಯವರಿಗೆ ಉಂಟಾಗುತ್ತೆ.
ಅನವಶ್ಯಕ ಹೂಡಿಕೆಗಳು ಯಾವುದು? ಲಾಭ ನಷ್ಟ ಲೆಕ್ಕವಿಲ್ಲದೆ ಬೇಗನೆ ನಿರ್ಧಾರ ತೆಗೆದು ಹೂಡಿಕೆ ಮಾಡುವುದು ಅಂತ. ಇತರರ ಒತ್ತಡನೂ ಇರುತ್ತೆ. ಯಾವುದು? ಸ್ನೇಹಿತರು ಬಂಧುಗಳ ಸಲಹೆಗೆ ಒಳಗಾಗಿ ಹಣ ಕೊಳ್ಳ ಕಳ್ಕೊಳ್ಳೋದು. ಏಳನೇದಾಗಿ ಏನಪ್ಪ ಅಂದರೆ ಸಹಭಾಗಿತ್ವ ವ್ಯವಹಾರದಲ್ಲಿ ಸಮಸ್ಯೆ ಉಂಟಾಗ್ತಕ್ಕಂಥದ್ದು. ಏನು? ಪಾಲುದಾರಿಕೆ ಮತ್ತು ಜಂಟಿ ವ್ಯವಹಾರದಲ್ಲಿ ನಷ್ಟ ಉಂಟಾಗ್ತಕ್ಕಂಥದ್ದು. ಎಂಟನೇದಾಗಿ ಆರೋಗ್ಯ ಖರ್ಚುಗಳು, ದೀರ್ಘಕಾಲದ ಚಿಕಿತ್ಸೆ, ಕುಟುಂಬದಲ್ಲಿ ಆರೋಗ್ಯ ವೆಚ್ಚಗಳು, ಹೀಗೆ. ಗ್ರಹಗಳ ದೋಷಗಳು, ಮುಖ್ಯವಾಗಿ ಬುಧನ ದುರ್ಬಲ ಸ್ಥಾನ ಜೊತೆಗೆ ಶನಿ ರಾಹು ಕೇತು ಸಂಯೋಗ ಉಂಟಾಗ್ತಕ್ಕಂಥದ್ದು, ಅಥವಾ ದೃಷ್ಟಿ, ಇದರ ದೃಷ್ಟಿ, ಕುಜನ ಅಶುಭ ಸ್ಥಿತಿ. ಹತ್ತನೇದಾಗಿ ಏನಪ್ಪ ಅಂದರೆ ದಾನ ಧರ್ಮ ಅತಿಯಾಗಿ ಮಾಡ್ತಕ್ಕಂಥದ್ದು. ದಾನ ಶ್ರೇಷ್ಠವಾದರೂ ಕೂಡ ಶಕ್ತಿ ಮೀರಿ ಏನಾದರೂ ದಾನ ಮಾಡಿದ್ರೆ ಅದು ನಮ್ಮನ್ನೇ ತಿನ್ನುತ್ತಲ್ವ. ಹೀಗೆ ಅನೇಕ ಕಾರಣಗಳಿಂದ ಖರ್ಚು ಜಾಸ್ತಿ ಆಗುತ್ತೆ. ಇದಕ್ಕೆಲ್ಲ ಕಾರಣ ಇವರೇ ಅಲ್ಲ, ತುಲಾರಾಶಿಯವರೇ ಅಲ್ಲ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಪ್ಪ ಅಂದರೆ ವ್ಯಯಸ್ಥಾನ. ತುಲಸ್ಥಾನ ತುಲಾ ತುಲಾ ರಾಶಿಗೆ ವ್ಯಯಸ್ಥಾನ ಯಾವುದು ಅಂತಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಅಧಿಪತಿ ಯಾರಪ್ಪ ಅಂದರೆ ಬುಧ. ಬುಧನಿಗೆ ಯಾರಪ್ಪ ದೇವರು, ದೇವತೆಗಳು ಯಾರಪ್ಪ ಅಂದರೆ ಶ್ರೀ ಮಹಾವಿಷ್ಣು. ಆದ್ದರಿಂದ ಶಾಸ್ತ್ರೋಕ್ತವಾಗಿ ನಾವು ವಿಷ್ಣು ಅಥವಾ ನಾರಾಯಣನ ಆರಾಧನೆ, ವಿಷ್ಣು ಸಹಸ್ರನಾಮ ಪಾರಾಯಣೆ ಮಾಡಬೇಕು. ಪುರುಷ ಸೂಕ್ತದಿಂದ ಹೋಮವನ್ನು ಮಾಡಬೇಕು, ಪುರುಷ ಸೂಕ್ತ ಪಾರಾಯಣನೆ ಮಾಡ ಪಾರಾಯಣೆ ಮಾಡಬೇಕು, ನಾರಾಯಣ ಸೂಕ್ತ ಪಠನೆಯನ್ನು ಮಾಡಬೇಕು, ಅಥವಾ ನಾರಾಯಣ ಸೂಕ್ತದಿಂದ ಹೋಮವನ್ನು ಅವರವರ ಜಾತಕದ ಮೇಲೆ ಪರಿಶೀಲನೆ ಮಾಡಿ ಇದನ್ನ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಭಿಷೇಕ ಮಾಡಿಸ್ಬೇಕಾಗತ್ತೆ. ಸುದರ್ಶನ ದೇವತೆಗೆ ಅಥವಾ ಮಹಾವಿಷ್ಣುವಿಗೆ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು. ಮಹಾವಿಷ್ಣು ಅಂದರೆ ಯಾರು ಬೇಕಾದ್ರಾಗಬಹುದು. ಕೃಷ್ಣ, ವಿಷ್ಣುವಿನ ದೇವರು, ವೆಂಕಟರಮಣ, ನರಸಿಂಹದೇವರು, ರಾಮದೇವರು, ಹೀಗೆ ಹಲವು ಅವತಾರ ಅವರದ್ದಿದೆಯಲ್ಲ, ಆ ಒಟ್ಟಾರೆಯಾಗಿ ಏನಂತ ಏನಪ್ಪ ಅಂದರೆ ಮಹಾವಿಷ್ಣುವಿಗೆ ನಾವು ಮೊರೆ ಹಾಕ್ತಕ್ಕಂಥದ್ದು, ಅವನಿಗೆ ಅಭಿಷೇಕ ಮಾಡ್ತಕ್ಕಂಥದ್ದು. ಹಾಲು, ಚಂದನ, ತುಳಸಿ ದಳ ಮತ್ತು ಗರಿಕೆ ಇದನ್ನೆಲ್ಲ ಬೆರೆಸಿ ಅಭಿಷೇಕ ಮಾಡ್ತಕ್ಕಂಥದ್ದು. ಬಿಳಿ ಸಾಸಿವೆಯಿಂದ ಕೂಡ ಅವನಿಗೆ ಅಭಿಷೇಕ ಮಾಡ್ತಕ್ಕಂಥದ್ದು. ವಿಷ್ಣುವಿನ ಹೋಮ ಅಂದರೆ ನಾರಾಯಣ ಹೋಮ. ಬುಧನ ಶಾಂತಿಗೆ ಶಾಂತಿಗೋಸ್ಕರ ಇದು ಮಾಡಬೇಕಾಗುತ್ತೆ. ದಾನ ಏನಪ್ಪ ಅಂದರೆ ಹಸಿರು ಅಥವಾ ಹಳದಿ ಬಟ್ಟೆನ ದಾನ ಮಾಡಬೇಕಾಗುತ್ತೆ. ಜಾಸ್ತಿ ಹಸಿರನ್ನೇ ಬಳಸಿ ಮತ್ತು ಹೆಸರು ಕಾಳು ಇದನ್ನು ದಾನ ಮಾಡಿ, ಬಾಳೆಹಣ್ಣು, ತುಳಸಿ ಇದನ್ನು ದಾನ ಮಾಡ್ತಕ್ಕಂಥದ್ದು ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ನಿಮಗೆ ಹಣ ಕೈಯಲ್ಲಿ ನಿಲ್ಲೋದಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ಚೆನ್ನಾಗಿ ಗಟ್ಟಿಯಾಗಿ ಇರುತ್ತೆ. ಕೊನೆ ತನಕ ನಾವು ಇದನ್ನು ಸ್ವಲ್ಪ ಸ್ವಲ್ಪ ನಮ್ಮ ಕೈಲಾದಾಗ ಆದಾಗ ತಿಂಗಳಿಗೊಂದ್ಸಲ ಅಥವಾ ಆರು ತಿಂಗಳಿಗೊಂದ್ಸಲ ದಾನ ಮಾಡ್ತಾ ಇದ್ದಾಗ ಮುಖ್ಯವಾಗಿ ನಮ್ಮ ಕೈಯಲ್ಲಿ ಹಣ ನಿಲ್ಲುತ್ತೆ. ಉಪವಾಸ ಮತ್ತು ನದಿ ಸ್ನಾನ ಇದನ್ನು ಮಾಡಬೇಕಾಗತ್ತೆ. ವಿಶೇಷವಾಗಿ ಏಕಾದಶಿ ದಿನಗಳಲ್ಲಿ ನದಿ ಸ್ನಾನ ಮಾಡಿದಾಗ ವಿಷ್ಣುವಿನ ಕೃಪೆಯಿಂದ ನಿಮಗೆ ಐಶ್ವರ್ಯ ವೃದ್ಧಿಯಾಗುತ್ತೆ. ಇಲ್ಲಿ ಶಾಂತಿಯನ್ನು ವಿಶೇಷವಾಗಿ ಏಳು ಮಂದಮ್ಮ ದೇವಾಲಯದಲ್ಲಿ ಶಾಂತಿ ಹೋಮ ಮಾಡುತ್ತೆ. ಪ್ರತಿ ಅಮಾವಾಸ್ಯೆಯಂದು ಬೆಂಗಳೂರಿನಲ್ಲಿರ್ತಕ್ಕಂಥ ದೇವರ ಚಿಕ್ಕನಹಳ್ಳಿ, ಈ ದೇವರ ಚಿಕ್ಕನಹಳ್ಳಿಯಲ್ಲಿ ಏಳು ಮಂದಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಒಂದು ದೇವಸ್ಥಾನ. ಇದು ವಿಶೇಷವಾಗಿ ಪ್ರತಿ ಶುಕ್ರವಾರದಂದು ಸಹಸ್ರಾರು ಭಕ್ತಿಗಳು ನೆಲೆಸ್ತಾರೆ ಮತ್ತು ಸಾವಿರಾರು ಭಕ್ತಿಗಳು ಭಕ್ತರು ದಿನನಿತ್ಯ ಪ್ರತಿ ಶುಕ್ರವಾರ ಊಟವನ್ನು ಮಾಡ್ತಾರೆ. ಒಂದು ಗಂಟೆಗೆ ಶುರುವಾಯಿತು ಅಂತಂದರೆ ಎರಡು ಗಂಟೆಯವರೆಗೂ ಆಗುತ್ತೆ. ಆ ಎರಡು ಗಂಟೆಯಲ್ಲಿ ಅವಧಿಯಲ್ಲೇ ಬೇಗ ಎಲ್ಲರಿಗೂ ಸಹಸ್ರಾರು ಜನ ಊಟ ಮಾಡ್ತಾರೆ. ಇದು ದೇವಿಯ ಪವಾಡ ಅಂತಲೇ ಹೇಳಬಹುದು. ಇಲ್ಲಿ ಶಾಂತಿ ಹೋಮ ಕೂಡ ನಡಿ ನಡೆಯುತ್ತೆ. ಪ್ರತಿ ಅಮಾವಾಸ್ಯೆಯಂದು ನಡೆಯುತ್ತೆ. ಪ್ರತಿಯೊಬ್ಬರು ಇದನ್ನು ಮಾಡಿಸ್ಬೋದು. ಇದಕ್ಕೆ ವೆಚ್ಚನೂ ಏನು ಜಾಸ್ತಿ ಏನಿಲ್ಲ, ಕೇವಲ ಇನ್ನೂರೈವತ್ತು ರೂಪಾಯಿ ಅಷ್ಟೇ. ಆ ಇನ್ನೂರೈವತ್ತು ರೂಪಾಯಿನ ಫೋನ್ ಪೇ ಅಥವಾ ಗೂಗಲ್ ಪೇ ಇದನ್ನು ಮಾಡಿ nine eight four five double seven six zero nine three ಇದಕ್ಕೆ ನೀವು ಫೋನ್ ಪೇ ಮಾಡ್ತು ಅಂತಂದರೆ ನಿಮ್ಮ ರಾಶಿಗೆ ಏನು ತೊಂದರೆ ಉಂಟಾಗಿದೆ ಅದನ್ನು ನೋಡಿಕೊಂಡು ನಿಮಗೆ ಗುರೂಜಿ ಮಂಜುನಾಥ್ ಶರ್ಮಾರವರು ಶಾಸ್ತ್ರೋಕ್ತ ವಿಧಾನದಲ್ಲಿ ಹೋಮ ನೆರವೇರಿಸಿ ಭಕ್ತರಿಗೆ ಆಶೀರ್ವಾದ ನೀಡ್ತಾರೆ. ಮುಖ್ಯವಾಗಿ ಇಲ್ಲೇನು ಅಂತಂದರೆ ಶ್ರೀಚಕ್ರ ಆರಾಧನೆ ವಿಶೇಷವಾಗಿರುತ್ತೆ, ಬಹಳ ಚೆನ್ನಾಗಾಗುತ್ತೆ. ಆದ್ದರಿಂದ ಪ್ರತಿನಿತ್ಯ ಈ ಶ್ರೀ ಶ್ರೀವಿದ್ಯೆಯಿಂದ ನಡೀತಕ್ಕಂಥ ಈ ಪೂಜೆಯಿಂದ ಭಕ್ತರನ್ನ ತುಂಬ ಆಕರ್ಷಣೆ ಮಾಡ್ತಾ ಇದ್ದಾರೆ ಆ ಭಗವತಿ ಏಳು ಮಂದಮ್ಮ. ಆ ಏಳು ಮಂದಮ್ಮ ದೇವಿ ಕೃಪೆಯಿಂದ ನಿಮ್ಮ ಜೀವನದಲ್ಲೂ ಕೂಡ ಹಣದ ಹರಿವು ನಿಲ್ಲದೆ ಬರಲಿ, ಆದರೆ ಅರ್ಥಪೂರ್ಣವಾಗಿ ಉಳಿಯಲಿ, ಸಮೃದ್ಧಿಯನ್ನು ತುಂಬಲಿ ಅಂತ ಹೇಳ್ಬಿಟ್ಟು ನಾವು ಪ್ರಾರ್ಥನೆ ಮಾಡ್ತೀವಿ. ಜೊತೆಗೆ ಇಲ್ಲಿ ಅನ್ನದಾನ ಆಗುತ್ತಲ್ಲ, ಅನ್ನದಾನಕ್ಕೆ ಕೇವಲ ಆರೂವರೆ ಸಾವಿರ ರೂಪಾಯಿ ತಗೊಳ್ಳುತ್ತೆ. ಈ ಆರೂವರೆ ಸಾವಿರದಿಂದ ಎಷ್ಟು ಸಾ ಕೇವಲ ನೀವು ಕೊಡ್ತಕ್ಕಂಥದ್ದು ಆರೂವರೆ ಸಾವಿರ ರೂಪಾಯಿ. ಆದರೆ ಎಷ್ಟೋ ಸಾವಿರಾರು ಜನ ಭಕ್ತರು ಊಟ ಮಾಡ್ತಾರೆ. ಆ ಅನ್ನ ದಾನದಾನಕ್ಕಿಂತ ಅನ್ನದಾನ ಶ್ರೇಷ್ಠ ಅಂತ ಹೇಳ್ತೀವಲ್ಲ, ಅದರಿಂದ ಏನು ಅಂತಂದರೆ ನಿಮ್ಮ ಮನೆಯಲ್ಲಿ ಅನ್ನ ಅನ್ನದೇವಿ ನೆಲೆಸ್ತಾಳೆ, ಅದೇ ಸಾಕ್ಷಾತ್ ಮಹಾಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಎಲ್ಲ ಲಕ್ಷ್ಮಿಯರು ನಿಮ್ಮ ಮನೆಯಲ್ಲಿ ನೆಲೆಸ್ ನೆಲೆಸ್ತಾರೆ. ಆದ್ದರಿಂದ ಇಂಥ ಸೇವೆಯಲ್ಲೂ ಕೂಡ ನೀವು ಪಾಲ್ಗೊಳ್ಳಬಹುದು. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಇದನ್ನು ಅನೇಕ ಜನರಿಗೆ ಹಂಚೋದ್ರಿಂದ ಕೂಡ, ಈ ವಿಡಿಯೋನ ಹಂಚೋದ್ರಿಂದ ಕೂಡ ನೀವು ಏಳು ಮಂದಮ್ಮನ ಸೇವೆ ಮಾಡಿದಾಗೆ ಆಗುತ್ತೆ. ಆ ಸಾಕ್ಷಾತ್ ಮಹಾಲಕ್ಷ್ಮಿ ಅಂದರೆ ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಿ, ದುರ್ಗಾ, ಈ ಸಪ್ತಮಾತೃಕೆಯರು ನಿಮ್ಮೆಲ್ಲರನ್ನು ಕಾಪಾಡ್ತಾಳೆ, ಬಿಡದಲೇ ಕಾಪಾಡ್ತಾಳೆ. ಆದ್ದರಿಂದ ಆ ಏಳು ಮಂದಮ್ಮ ನಿಮ್ಮನ್ನು ಚೆನ್ನಾಗಿ ಕಾಪಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.